ನಮ್ಮ ಮೂಲಭೂತ ಹಕ್ಕುಗಳನ್ನ ನಮಗೆ ನೀಡಿ ನಾವು ನಮ್ಮ ಮೂಲಭೂತ ಹಕ್ಕುಗಳಿಗಾಗಿ ನಾವು ಈ ಹೋರಾಟವನ್ನ ಮಾಡ್ತಾ ಇದ್ವಿ ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ ಇವತ್ತು ತಲಾಟಿ ಅಂತ ಏನ್ ಕರಿತೀವಿ ನಾವು ಅಂದ್ರೆ ಗ್ರಾಮ ಲೆಕ್ಕಾಧಿಕಾರಿಗಳು ಅಂತ ಏನ್ ಕರಿತೀವಿ ಅವ್ರು ಇವತ್ತು ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಮಾಡ್ತಾ ಇದ್ದಾರೆ ಬಾಗಲಕೋಟೆಯ ಜಿಲ್ಲಾಡಳಿತ ಭವನದ ಮುಂದೆ ನಾವು ಇವತ್ತು ಇದ್ದೇವೆ ಅಧಿಕಾರಿಗಳನ್ನ ಮಾತನಾಡಿಸ್ತಾ ಹೋಗೋಣ ಈ ಹಿಂದೆ ಅವರಿಗೆ ತುಂಬಾ ವರ್ಕ್ ಫ್ರೆಜರ್ ಇತ್ತು ಮತ್ತು ಅನೇಕ ಆ್ಯಪ್ಗಳಲ್ಲಿ ಅಧಿಕಾರಿ ಒಂದೇ ಸಮಯಕ್ಕೆ ವರ್ಕ್ ಮಾಡಬೇಕಾಗಿತ್ತು ಒಂದು ಆರೋಪ ಏನ್ ಕೇಳಿ ಬರ್ತಾ ಇದೆ ಆ ನಿಟ್ಟಿನಲ್ಲಿ ಅಧಿಕಾರಿಗಳನ್ನ ಮಾತನಾಡೋಣ ಸರ್ ಸುಮಾರು ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳ ಒಂದು ರಾಜ್ಯ ಸಂಘದ ನಿರ್ದೇಶನದಂತೆ ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ರಾಜ್ಯಾಧ್ಯಕ್ಷರಾದ ಒಂದು ಯೋಗೇಶ್ ನಾಯಕರವರ ನೇತೃತ್ವದಲ್ಲಿ ಒಂದು ಚಿತ್ರದುರ್ಗದ ಸರ್ಕಾರಿ ನೌಕರರ ಸಭಾಭವನದಲ್ಲಿ ಒಂದು ರಾಜ್ಯ ಕಾರ್ಯಕಾರಿಣಿ ಸಭೆಯನ್ನು ಹಮ್ಮಿಕೊಂಡಿದ್ರು ಸರ್ ಅವತ್ತಿನ ದಿನ ದಿವಸ ಏನು ನಿರ್ಣಯ ತಗೊಂಡ್ರು ಅಂದರೆ ಈ ಸುಮಾರು ವರ್ಷಗಳಿಂದ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಸುಮಾರು ಇಪ್ಪತ್ತು ವರ್ಷ ಇರ್ಬೋದು ಇವ್ರು ನೋಡ್ರಿ ಇಪ್ಪತ್ನಾಲ್ಕು ವರ್ಷ ಇವರು ಸುಮಾರು ಹತ್ತು ವರ್ಷ ಹದಿನೈದು ವರ್ಷ ಮೇಡಮ್ ಅವರು ಹತ್ತೊಂಬತ್ತು ವರ್ಷ ಈ ರೀತಿ ಸೇವೆಗಳನ್ನು ಮಾಡಿದರೂ ಕೂಡ ಒಂದೇ ಹುದ್ದೆಯಲ್ಲಿ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅವ್ರಿಗೆ ಯಾವುದೇ ರೀತಿಯ ಸೇವಾ ಸೇವೆ ಇದರಲ್ಲಿ ಪ್ರಮೋನ್ಯ ಪ್ರಮೋಷನ್ ಇರುವುದಿಲ್ಲ ಅದೇ ರೀತಿಯಾಗಿ ಸುಮಾರು ಆಪ್ಗಳನ್ನ ಇವತ್ತು ನಮ್ಮ ಇಲಾಖೆಯಲ್ಲಿ ತರ್ತಾ ಇದ್ದಾರೆ ಮಾನ್ಯ ಕಂದಾಯ ಸಚಿವರು ಸಾರ್ವಜನಿಕರಿಗೆ ಒಂದು ತ್ವರಿತಗತಿಯಲ್ಲಿ ಸೇವೆ ಸಿಗಲಿ ಅಂತ ಹೇಳಿ ಉದ್ದೇಶ ಇಟ್ಕೊಂಡು ಇವತ್ತು ಸಾಕಷ್ಟು ಸಹ ಸಹಕಾರಿಯಾಗುವಂತಹ ಗಳು ಇವತ್ತು ನಮ್ಮ ಕಂದಾಯ ಇಲಾಖೆಯಲ್ಲಿ ಜನಸ್ನೇಹಿ ಆ್ಯಪ್ಗಳು ಇದಾವೆ ಆ ಆ್ಯಪ್ಗಳಲ್ಲಿ ನಾವು ತ್ವರಿತವಾಗಿ ಸೇವೆಯನ್ನು ಕೊಡ್ತಾ ಇದ್ವಿ ಇಪ್ಪತ್ತೆರಡನೇ ತಾರೀಕು ಕೂಡ ನಾವು ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಪ್ರಮಾಣ ವಿತರಣೆ ಮಾಡುವಂತ ಕೆಲಸವನ್ನು ಕೂಡ ನಾವು ಮಾಡಿದ್ವಿ ಏನಾಗಿದೆ ಸರ್ ಇವತ್ತು ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂತ ಹೇಳಿ ನಾವು ಏನು ಕರಿತೀವಲ್ಲ ಅದು ಏನಾಗಿದೆ ಇವತ್ತು ವಿಲೇಜ್ ಆಪ್ ಆಫೀಸರ್ ಅಂತಕ್ಕಂಥ ಒಂದು ಮನೋಸ್ಥಿತಿಗೆ ಬಂದು ತಲುಪಿದೆ ಏನಾಗಿದೆ ಅಂದ್ರೆ ಬೆಳಗ್ಗೆ ಎಂಟು ಗಂಟೆಗೆ ನಾವು ಮನೆ ಬಿಟ್ಟು ಹೋದರೆ ರಾತ್ರಿ ಎಂಟು ಒಂಬತ್ತು ಗಂಟೆ ಬರೋ ಸಮಯನೇ ಇಲ್ಲ ಬೆಳಗ್ಗೆ ನಾವು ಹೋಗೋದು ಮಾತ್ರ ಸಮಯನೇ ಹೇಳ್ಬೋದು ವಿನಃ ವಾಪಸ್ ನಾವು ಮನೆಗೆ ಬಂದು ನಮ್ಮ ಮಕ್ಕಳೊಂದಿಗೆ ಆಗಲಿ ಅಥವಾ ನಮ್ಮ ಸಂಬಂಧಿಕರ ಜೊತೆ ಆಗಲಿ ಸಂತೋಷದಿಂದ ಕಾಲ ಕಳೆದಂಥ ಉದಾಹರಣೆ ನಮಗೆ ಇವತ್ತು ಎಲ್ಲರಿಗೂ ಗ್ರಾಮ ಲೆಕ್ಕಾಧಿಕಾರಿಗಳು ಕೂಡ ಅಳಲು ಇದೇ ಆಗಿದೆ ಮೇಡಮ್ ಈಗ ತಲಾಟಿ ಅಂತ ಏನು ಕರಿತೀವಿ ನಾವು ಗ್ರಾಮ ಲೆಕ್ಕಿ ಸೊ ಪ್ರಮುಖವಾಗಿರ್ತಕ್ಕಂತಹ ಪಾತ್ರ ನಿಮ್ಮದು ವಿಲೇಜ್ಗಳಲ್ಲಿ ಇರುತ್ತೆ ಸೊ ಆ ನಿಟ್ಟಿನಲ್ಲಿ ತಮಗೆ ಮುಖ್ಯವಾಗಿರ್ತಕ್ಕಂತಹ ಸಮಸ್ಯೆಗಳು ಅದರಲ್ಲಿ ತಾವು ಒಬ್ಬ ಹೆಣ್ಣುಮಗಳಾಗಿ ಯಾವ ಥರ ಸಮಸ್ಯೆಗಳನ್ನ ಎದುರಿಸ್ತೀರಿ ಸರ್ ನಾವು ಸರ್ಕಾರ ಮತ್ತು ಸಾರ್ವಜನಿಕರ ಕೊಂಡಿಯಾಗಿ ಗ್ರಾಮ ಆಡಳಿತಾಧಿಕಾರಿಗಳು ಕೆಲಸ ಮಾಡ್ತಾ ಇದ್ದೀವಿ ನಾವು ಸರ್ಕಾರ ಮತ್ತು ಸಾರ್ವಜನಿಕರ ಕೊಂಡಿಯಾಗಿ ಕೆಲಸ ಮಾಡ್ತಾ ಇದ್ದೀವಿ ಅಂತಂದ್ರೆ ಸರ್ಕಾರ ನಮಗೆ ಮೂಲಭೂತ ಸೌಕರ್ಯಗಳನ್ನು ಕೊಟ್ಟಿದ್ದೇ ಆದಲ್ಲಿ ತ್ವರಿತವಾಗಿ ಯಶಸ್ವಿಯಾಗಿ ಯಾವುದೇ ಸರ್ಕಾರದ ಯೋಜನೆಗಳನ್ನು ಅನುಷ್ಠಾನಗೊಳಿಸುವುದಕ್ಕೆ ನಾವು ಪ್ರಮುಖವಾದ ಪಾತ್ರವನ್ನ ವಹಿಸ್ತೀವಿ ನಾವು ಒತ್ತಡದಿಂದ ನಾವು ಸ್ಟ್ರೈಕ್ ಮಾಡ್ತಿದ್ದೀವಿ ಅನ್ನೋ ಪದ ಸರಿಯಾಗಲ್ಲ ಯಾಕಂತಂದ್ರೆ ನಾವು ಅತಿವೃಷ್ಟಿ ಅನಾವೃಷ್ಟಿಗಳಾದಂತಹ ಸಂದರ್ಭದಲ್ಲೂ ಕೂಡ ದಿನದ ಇಪ್ಪತ್ನಾಲ್ಕು ತಾಸು ನಾವೆಲ್ಲ ಮಹಿಳೆಯರನ್ನದೇ ಪುರುಷರನ್ನದೇ ಅತಿವೃತ್ತಿ ವೃಷ್ಟಿ ಆದ ಸಂದರ್ಭದಲ್ಲಿ ಕೆಲಸವನ್ನ ಮಾಡಿದ್ದೀವಿ ನಾವು ನಮ್ಮ ಮೂಲಭೂತ ಸೌಲಭ್ಯಗಳಿಗೋಸ್ಕರ ಅಷ್ಟೇ ನಾವೀಗ ಮುಷ್ಕರವನ್ನು ಮಾಡ್ತಾಯಿದ್ದೀವಿ ಮಾನ್ಯ ಕಂದಾಯ ಸಚಿವರು ಹೇಳಿದಂತೆ ಈಗ ನಮಗೆ ಕೆಲಸ ಮಾಡೋದಕ್ಕೆ ಲ್ಯಾಪ್ಟಾಪ್ ಇಲ್ಲ ಅದಕ್ಕೆ ಅವರು ಮುಷ್ಕರ ಮಾಡ್ತಿದ್ದಾರೆ ಅನ್ನೋ ಒಂದು ಹಾಗೆ ನಾವು ನಾವು ಮುಷ್ಕರನ ಮಾಡ್ತಾ ಇಲ್ಲ ನಮ್ದು ಮೇನ್ಲಿ ಏನು ಬೇಡಿಕೆ ಅಂತಂತಂದ್ರೆ ನಮಗೆ ಒಂದು ಕಚೇರಿನ ಮೊದಲು ಮೊದಲೇದಾಗಿ ಒಂದು ಕಚೇರಿನ ಕೊಡ್ರಿ ನೀವು ನೀವೀಗಾಗಲಿಕ್ಕೆ ಕೇಳಿದ್ರಿ ಮಹಿಳಾ ನೌಕರರ ನೌಕರಿ ನಿಮ್ಗೆ ಏನು ಸಮಸ್ಯೆ ಇದೆ ಅಂತೇಳಿ ನಮಗೆ ಕಚೇರಿ ಕೊಟ್ರೆ ಅಲ್ಲಿ ಒಂದು ಶೌಚಾಲಯದ ವ್ಯವಸ್ಥೆ ಇತ್ತಂತಂದರೆ ನಾವು ಕೆಲಸ ಮಾಡೋಕ್ಕೆ ಅನುಕೂಲ ಆಗುತ್ತೆ ನಾವು ಮಹಿಳೆಯರು ನಾವು ಯಾವುದೋ ಒಂದು ಗ್ರಾಮಕ್ಕೋಗಿ ಅಲ್ಲಿ ನಮಗೆ ಕಚೇರಿನೇ ಇಲ್ದಲೆ ಎಲ್ಲೋ ಕೂರ್ಬೇಕು ಎಲ್ಲೋ ಹೋಗಬೇಕು ಎಲ್ಲೋ ಶೌಚಾಲಯ ಇಲ್ಲ ಅಂತಂತಂದರೆ ನಾವು ಮಹಿಳೆಯರಾಗಿ ಕೆಲಸ ಮಾಡೋದಕ್ಕೆ ಕಷ್ಟ ಆಗುತ್ತೆ ಹಾಗೇ ಸರ್ಕಾರಿ ರಜಾ ದಿನಗಳಲ್ಲೂ ಸಹ ನಮಗೆ ಕೆಲಸ ಮಾಡಿರಿ ಅಂತಂತಂದರೆ ನಾವು ಮಹಿಳೆಯರಿಗೆ ಏನಾಗುತ್ತೆ ಮಕ್ಳಿಗೆ ಮಕ್ಳುಗಳನ್ನ ಕರ್ಕೊಂಡೋಗಿ ಸರ್ಕಾರಿ ರಜಾದಿನಗಳಲ್ಲಿ ಕೆಲಸ ಮಾಡೋಕ್ಕೆ ತೊಂದರೆ ಆಗುತ್ತೆ ಬೆಳಗ್ಗೆ ಆರು ಏಳು ಗಂಟೆಗೆ ನಾವು ಕೆಲಸ ಮಾಡಿರಿ ರಾತ್ರಿ ಎಂಟು ಒಂಬತ್ತು ಗಂಟೆವರೆಗೂ ಕೆಲಸ ಮಾಡಿರಿ ಅಂತಂದರೆ ನಮ್ಮ ಮಹಿಳೆಯರಿಗೆ ಮಹಿಳೆಯರಿಗೆ ಸೇಫ್ಟಿ ಇರೋಲ್ಲ ಸರ್ ನಾವು ಹಳ್ಳಿ ಈಗ ದೂರ ದೂರ ಹಳ್ಳಿಗಳಲ್ಲೆಲ್ಲ ಕೆಲಸ ಮಾಡೋರು ಇದ್ದಾರೆ ಹಾಗಾಗಿ ಅಲ್ಲೆಲ್ಲ ಬಸ್ಸಿನ ವ್ಯವಸ್ಥೆ ಇರೋದಿಲ್ಲ ಬರೋದಕ್ಕೆ ಏನು ಸ್ಪೆಷಲಿಟಿ ಇರೋದಿಲ್ಲ ಅಂಥ ಸಂದರ್ಭದಲ್ಲಿ ಎಸ್ಪೆಷಲಿ ಫಾರ್ ನಮಗೆ ಮಹಿಳೆಯರಿಗೆ ತುಂಬ ತೊಂದರೆ ಆಗುತ್ತೆ ಸರ್ ರಜಾ ದಿನಗಳಲ್ಲಿ ನಮಗೆ ಕೆಲಸ ಹಾಕಬಾರ್ದು ಹಾಗೆ ನಮಗೆ ಅಂತರ್ಜಿಲ್ಲ ವರ್ಗಾವಣೆಯನ್ನು ನಮಗೆ ಕೊಡಬೇಕು ಹಾಗೆ ಬೇರೆ ಇಲಾಖೆಗಳ ಕೆಲಸಗಳನ್ನು ಸಹ ನಮಗೆ ವಹಿಸ್ತಾ ಇದ್ದಾರೆ ನಮಗೆ ಅನ್ಯ ಇಲಾಖೆ ಕೆಲಸಗಳನ್ನ ನಮಗೆ ಪೂರ್ಣವಾಗಿ ಬಂದ್ ಮಾಡ್ಬೇಕು ಸರ್ ನಮ್ಗೆ ಅನ್ಯ ಇಲಾಖೆ ಕೆಲಸಗಳನ್ನೇ ಇಂದಲೇ ನಮಗೆ ಒತ್ತಡ ಜಾಸ್ತಿ ಆಗ್ತದೆ ಸುಮಾರು ವರ್ಷಗಳಿಂದ ಈ ಆ್ಯಪ್ಗಳಲ್ಲಿ ನಾವು ಏನು ಕೆಲಸ ಮಾಡ್ತಾ ಇದೀವಿ ಪ್ರತಿಯೊಂದನ್ನು ಕೂಡ ತಮ್ಮ ಜೇಬಿನ ಹಣದಿಂದ ರೀಚಾರ್ಜ್ ಮಾಡಿಕೊಂಡು ಆ ಆ್ಯಪ್ಗಳಿಗೆ ಕರೆನ್ಸಿ ಹಾಕ್ಕೊಂಡು ಅದಕ್ಕೆ ಏನು ಡಾಟಾ ನೆಟ್ ಬೇಕು ಕರೆನ್ಸಿ ಬೇಕು ಅದ್ರದ್ದು ಯಾವ ರೀತಿ ಮೊಬೈಲ್ ಆಂಡ್ರಾಯ್ಡ್ ಫೋನ್ ಬೇಕದಕ್ಕೆ ಆ ರೀತಿ ಮೊಬೈಲ್ ಫೋನ್ಗಳನ್ನು ನಮ್ಮದೇ ಬಳಕೆ ಮಾಡಿಕೊಂಡು ಇವತ್ತು ಸುಮಾರು ಪ್ರತಿಶತ ಎಂಬತ್ತರಿಂದ ತೊಂಬತ್ತೆಂಟು ಪರ್ಸೆಂಟೇಜ್ವರೆಗೂ ವರೆಗೂ ಕೂಡ ನಾವು ಆ್ಯಪ್ಗಳಲ್ಲಿ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇದ್ದೀವಿ ಬಟ್ ನಮ್ಮ ಆಶಯ ಏನಿದೆ ನೀವು ಬೇಕಾಗಿರ್ತಕ್ಕಂಥ ಸರ್ಕಾರಿ ಸೌಲಭ್ಯಕ್ಕೆ ಬೇಕಾಗಿರ್ತಕ್ಕಂಥ ತಂತ್ರಜ್ಞಾನವನ್ನು ನಮಗೆ ಪೂರೈಸಿದ್ದೇ ಆದಲ್ಲಿ ನಾವು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸಾರ್ವಜನಿಕರಿಗೆ ತ್ವರಿತಗತಿಯಲ್ಲಿ ಸೇವೆ ಕೊಡಲಿಕ್ಕೆ ಅನುಕೂಲ ಆಗ್ತದೆ ಸ ನಮಗೆ ನೆಟ್ ಅಲೌನ್ಸಸ್ ಆಗಿರ್ಬೋದು ಅಥವಾ ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಮೊಬೈಲನ್ನು ನೀವು ಕೊಡಿಸಿದ್ದೇ ಆದರೆ ನಾವು ಸಾರ್ವಜನಿಕರಿಗೆ ಆಗಿರ್ಬೋದು ಅಥವಾ ರೈತರಿಗೆ ಆಗಿರ್ಬೋದು ವಿದ್ಯಾರ್ಥಿಗಳಿಗೆ ಆಗಿರ್ಬೋದು ತ್ವರಿತಗತಿಯಲ್ಲಿ ಸೇವೆ ಕೊಡುವುದರ ಮುಖಾಂತರ ಸರ್ಕಾರಕ್ಕೂ ಕೂಡ ಒಳ್ಳೆಯ ಹೆಸರನ್ನು ತರುವಂಥ ಪ್ರಯತ್ನವನ್ನು ನಾವೆಲ್ಲರೂ ಕೂಡ ಮಾಡ್ತೀವಿ ಒಂದು ಎರಡನೇದ್ದು ಕೂಡ ಸುಮಾರು ಇಪ್ಪತ್ತು ವರ್ಷ ಆದರೂ ಕೂಡ ಒಂದೇ ಹುದ್ದೆಯಲ್ಲಿ ಇರೋದ್ರಿಂದ ಸಿಬ್ಬಂದಿಗಳ ನೌಕರರ ಒಂದು ಮನೋಸ್ಥೈರ್ಯ ಕುಸಿತಗೊಂಡಿದೆ ಯಾಕೆಂದರೆ ಸುಮಾರು ಈಗ ನಲವತ್ತು ವರ್ಷ ಇದ್ದು ಇಪ್ಪತ್ತು ವರ್ಷಕ್ಕೆ ನಾನು ನೌಕರಿ ಬಂದು ನಲವತ್ತು ವರ್ಷದವರೆಗೂ ನಾನು ಇದೇ ಹುದ್ದೆಯಲ್ಲಿ ಸೇವೆ ಮಾಡಿದ್ರೆ ನನ್ನ ದೇಹ ಸ್ಪಂದಿಸುವುದಿಲ್ಲ ಈ ಕಾರ್ಯಕ್ಕೆ ನಮ್ಮ ದೇಹ ಆಗಿರಿ ಅಥವಾ ನಮ್ಮ ಮನೋಸ್ಥೈರ್ಯ ಆಗಲಿ ಸ್ಪಂದಿಸುವುದಿಲ್ಲ ನಮಗೆ ಮುಂಬರ್ತಿಗಳು ಬೇಕು ಸುಮಾರು ವರ್ಷಗಳಿಂದ ನಮಗೆ ಮುಂಬರ್ತಿಗಳಿಂದ ವಂಚಿತರಾಗಿದ್ದಾರೆ ಅವರೆಲ್ಲರೂ ಕೂಡ ತಾವು ಮುಂಬರ್ತಿಯನ್ನು ಕೊಟ್ಟಿದ್ದೇ ಆದರೆ ಇನ್ನು ಕೂಡ ಹೊಸಬರಿಗೆ ಇಲಾಖೆಯಲ್ಲಿ ಅವಕಾಶ ಸಿಗುತ್ತೆ ಕ್ವಾಲಿಫೈಡ್ ತಂತ್ರಜ್ಞಾನ ಹೊಂದಿರತಕ್ಕಂಥವರು ಕೂಡ ಇಲಾಖೆಗೆ ಬರ್ತಾರೆ ತ್ವರಿತಗತಿಯಲ್ಲಿ ಸಾರ್ವಜನಿಕರಿಗೆ ಒಳ್ಳೆ ಸೇವೆ ಕೊಡಲಿಕ್ಕೆ ಒಂದು ಅವಕಾಶ ಆಗ್ತತೆ ಅಂತಕ್ಕಂಥದ್ದು ಒಂದು ಮನೋಭಿಲಾಷೆ ಹಾಗೆ ನಮಗೆ ಅಟ್ಲೀಸ್ಟ್ ಎಲ್ಲಾ ಗ್ರಾಮದಲ್ಲೂ ವೃತ್ತದಲ್ಲಿ ಒಂದು ಗ್ರಾಮ ಸೌಧವನ್ನ ಕಟ್ಟಿ ಸಡನ್ಲಿ ಸರ್ಕಾರಕ್ಕೆ ಆ ಒಂದು ವ್ಯವಸ್ಥೆಯನ್ನು ಮಾಡಲಿಕ್ಕೆ ಆಗಲಿಲ್ಲ ಅಂದ ಪಕ್ಷದಲ್ಲಿ ನಮಗೆ ಬಾಡಿಗೆ ಕಟ್ಟುವುದಕ್ಕೆ ಕೈಯಿಂದ ಬಾಡಿಗೆ ಮನೆ ಬಾಡಿಗೆ ಕಟ್ಟೋದೇ ಕಷ್ಟ ಹಾಗಾಗಿ ನಮ್ಮ ಕಚೇರಿಗಳ ಬಾಡಿಗೆ ಕಟ್ಟುವುದು ತುಂಬ ಕಷ್ಟ ಆಗ್ತದೆ ಅಟ್ಲೀಸ್ಟ್ ಆ ವ್ಯವಸ್ಥೆ ಒಂದನ್ನಾದರೂ ನಮಗೆ ಮಾಡಿಕೊಡ್ಬೇಕು ಮತ್ತು ಪದೋನ್ನತಿ ಜೊತೆಗೆ ನಮಗೆ ಸೇವಾ ಭದ್ರತೆಗಳು ಹೇಳಿ ನಾವು ಏನು ಪರಿಗಣಿಸ್ತಾ ಇದ್ದೀವಿ ಸುಮಾರು ಇಲ್ಲಿ ಇದ್ದಾರೆ ನಮ್ಮಲ್ಲಿ ಬಳ್ಳಾರಿ ಅವರು ಅಥವಾ ಮಂಗಳೂರು ಕೆ ಜಿ ಎಫ್ ಕೋಲಾರ ಆ ಕಡೆಯವರೆಲ್ಲ ಇಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳ ಹುದ್ದೆಗೆ ನೇಮಕತೆ ಹೊಂದಿದ್ದಾರೆ ಅವರಿಗೆ ಏನಾಗಿದೆ ತಮ್ಮ ಜಿಲ್ಲೆಗಳಿಗೆ ಹೋಗ್ಲಿಕ್ಕಿರ್ತಕ್ಕಂಥ ವರ್ಗಾವಣೆ ನಿಯಮವನ್ನು ಸರ್ಕಾರ ಬಂದ್ ಮಾಡಿಬಿಟ್ಟಿದೆ ಇವತ್ತು ಅವರು ತಮ್ಮ ಜಿಲ್ಲೆಗೆ ಹೋಗೋಕ್ಕಾಗದೆ ಅಥವಾ ತಮ್ಮ ತಂದೆ ತಾಯಿ ವಯಸ್ಸಾದ ತಂದೆ ತಾಯಿಗಳ ಆರೋಗ್ಯವನ್ನು ವಿಚಾರಣೆ ಮಾಡಲಿಕ್ಕೂ ಆಗದೆ ಇದೇ ಜಿಲ್ಲೆಯಲ್ಲಿ ಅವರು ಇದ್ದಾರೆ ಇದೇ ರೀತಿ ಬಾಗಲಕೋಟೆ ಬಿಜಾಪುರ ಈ ಕಡೆಯವರೆಲ್ಲ ಆ ಕಡೆ ಎಲ್ಲ ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳು ನೇಮಕಾತಿ ಹೊಂದಿದ್ದಾರೆ ಇವರಿಗೆ ಪರಸ್ಪರ ವರ್ಗಾವಣೆ ಆಗಿರ್ಬೋದು ಅಥವಾ ಅವರಿಗೆ ನಿಯೋಜನೆಗಳನ್ನು ತಾವು ಪ್ರಾರಂಭಿಸಿದೆ ಆದರೆ ಅವರ ಮನೆ ಕಡೆ ಇದ್ದು ಆರೋಗ್ಯವಾಗಿ ತಮ್ಮ ಮನೆಗಳ ಕುಟುಂಬಗಳನ್ನು ನೋಡಿಕೊಂಡು ಸಾರ್ವಜನಿಕರಿಗೆ ಸಂತೋಷದಿಂದ ಸೇವೆ ಕೊಡಲಿಕ್ಕೆ ಇನ್ನೂ ಕೂಡ ಉತ್ಸುಕರಾಗ್ತಾರೆ ಅಂತಕ್ಕಂಥದ್ದು ಒಂದು ಮನೋಭಾವ ಸರ್ ಈಗ ಸಮಸ್ಯೆ ಆ್ಯಪ್ಗಳ ನಿರ್ವಹಣೆ ಮಾಡುವಲ್ಲಿ ಏನಾಗಿದೆ ಈಗ ನಿಮ್ಮ ನಿಮಗೂ ಸಹಜವಾಗಿ ಗೊತ್ತಿದೆ ಲೇಬರ್ ಆಕ್ಟ್ ಪ್ರಕಾರ ಒಬ್ಬ ಲೇಬರ್ ಕಾಯ್ದೆ ಪ್ರಕಾರ ಒಬ್ಬ ಮನುಷ್ಯ ಎಷ್ಟು ಗಂಟೆ ಕೆಲಸ ಮಾಡಬೇಕು ಅಂತಾರಾಷ್ಟ್ರೀಯ ನಿಯಮಗಳ ಪ್ರಕಾರ ಅಥವಾ ಮಾನವಗಳ ಇದ್ರ ಪ್ರಕಾರ ಎಂಟು ಗಂಟೆ ಒಬ್ಬ ಮನುಷ್ಯ ಕೆಲಸ ಮಾಡ್ತಾನೆ ಇವತ್ತು ನಾವೇನಾಗಿದೆ ಬೆಳಗ್ಗೆ ಎಂಟು ಗಂಟೆಗೆ ಹೋದ್ರೆ ವಾಪಸ್ ಬರೋ ಸಮಯನೇ ಇಲ್ಲ ಅಂತ ನಾನು ನಿಮಗೆ ಹೇಳಿದೆ ಅಂದ್ರೆ ಸುಮಾರು ಹತ್ತು ಗಂಟೆ ಆಗ್ಬೋದು ಹನ್ನೆರಡು ಗಂಟೆ ಆಗ್ಬೋದು ಹದಿಮೂರು ಗಂಟೆ ಆಗ್ಬೋದು ಒಂದೊಂದು ಸಾರಿ ನಮಗೆ ಯಾವುದೇ ರೀತಿ ಸಿಸ್ಟಮ್ಗಳು ಕೊಟ್ಟಿಲ್ಲ ಈಗ ಮಳೆಯಾಗಿ ಮನೆ ಬಿದ್ದು ಅಥವಾ ಪರಿಹಾರಗಳನ್ನು ಎಂಟ್ರಿ ಮಾಡೋದಾದ್ರೆ ಆಫೀಸ್ನವರು ಐದುವರೆ ಆರು ಗಂಟೆ ಮಟ್ಟ ಆಫೀಸ್ನವರು ಕೆಲಸ ಮಾಡ್ತಾರೆ ನಾವು ಆರು ಗಂಟೆ ಮೇಲೆ ಅವ್ರ ಅನ್ನು ಉಪಯೋಗಿಸಿಕೊಂಡು ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಮೂರು ಗಂಟೆವರೆಗೂ ನಾವು ಪರಿಹಾರ ಡಾಟಾ ಎಂಟ್ರಿಗಳನ್ನು ಮಾಡಿದ್ದು ಉದಾಹರಣೆ ಇದೆ ಸುಮಾರು ಜನ ಇಲ್ಲಿ ರಾತ್ರಿ ಬೆಳತ್ತರ ಪರಿಹಾರ ಎಂಟ್ರಿ ಮಾಡಿ ಅಂದರೆ ನಮ್ಮಿಂದ ಸಾರ್ವಜನಿಕ ಯಾಕಂದ್ರೆ ನಾವು ರೈತರ ಒಡನಾಟ ಜೊತೆಗೆ ಇರತಕ್ಕಂಥ ಒಂದು ಇಲಾಖೆ ಏನೇ ಆದರೂ ರೈತರಿಗೆ ಕೇಳೋದು ನಮ್ಮನ್ನೇ ನಮ್ಮಿಂದ ನಮ್ಮ ರೈತರಿಗೆ ಅನಾನುಕೂಲ ಆಗಬಾರ್ದು ಅಂತಕ್ಕಂಥ ಒಂದು ಸದುದ್ದೇಶ ಇಟ್ಕೊಂಡು ನಾವು ರಾತ್ರಿ ಆದರೂ ಪರವಾಗಿಲ್ಲ ಸಿಸ್ಟಮ್ಗಳು ಅವ್ರ ಆಫೀಸ್ನಾಗ ಇರ್ತಕ್ಕಂಥ ಎಸ್ ಡಿ ಸಿ ಎಫಿ ಸಿ ಅವರು ಎದ್ದು ಹೋದ ಮೇಲೆ ರಾತ್ರಿ ಹನ್ನೆರಡು ಒಂದು ಗಂಟೆವರೆಗೂ ನಾವು ಪರಿಹಾರ ಎಂಟ್ರಿ ಮಾಡಿ ತ್ವರಿತಗತಿಯಲ್ಲಿ ಅವರಿಗೆ ಪರಿಹಾರವನ್ನು ತಲುಪಿಸಿದ್ದು ಉದಾಹರಣೆ ನಮ್ಮಲ್ಲಿ ಸಾಕಷ್ಟಿದೆ ಅದಕ್ಕೋಸ್ಕರ ನಾವು ಹೇಳೋದು ನಮಗೆ ನೀವು ತಂತ್ರಜ್ಞಾನ ಅದರದ್ದು ಕೌಶಲ್ಯತೆ ತರಬೇತಿ ಕೊಟ್ಟು ಅದರದ ಟ್ಯಾಬ್ ಆಗಿರ್ಬೋದು ಮೊಬೈಲ್ ಸುಸಜ್ಜಿತ ಮೊಬೈಲ್ ಕೊಟ್ಟದ್ದೇ ಆದರೆ ಇನ್ನೂ ಕೂಡ ಸರ್ಕಾರದ ಯೋಜನೆಗಳು ಗಣನೀಯ ಪ್ರಮಾಣದಲ್ಲಿ ತೀಕ್ಷ್ಣವಾಗಿ ನಾವು ಮುಟ್ಟಿಸ್ಲಿಕ್ಕೆ ಸಹಕಾರಿಯಾಗ್ತದೆ ಈಗ ತಂತ್ರಜ್ಞಾನವನ್ನು ಒದಗಿಸಬೇಕಂತೀರಾ ಅಥವಾ ಈ ಬೇಡಿಕೆ ಏನು ಸರ್ ಈಗ ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳ ಹುದ್ದೆ ಬ್ರಿಟಿಷರ್ ಕಾಲದಂದು ಕೂಡ ಈ ಹುದ್ದೆ ಇದೆ ಮೊದಲು ಏನಂತ ನಾವು ಕರ್ಣಿಕರು ಅಂತ ಕರಿತಿದ್ವಿ ಕರ್ಣಿಕರು ಕುಲಕರ್ಣಿ ಅವರು ರೂಢಿ ಭಾಷೆಯಲ್ಲಿ ತಲಾಟಿ ಈ ರೀತಿ ಹಾಗೆ ಬದಲಾಗ್ತಾ ಇದೆ ಕೆಲವೊಂದಿಷ್ಟು ಕಡೆ ಶಾಣಬೋಗರು ಈ ರೀತಿ ಕರಿತಾ ಇದ್ದಾರೆ ನಮಗ್ ಮೊದಲು ಏನಿತ್ತು ಗ್ರಾಮ ಚಾವಡಿಗಳಂತ ಇತ್ತು ಆವಾಗ ಹಳೆ ಕಾಲದಲ್ಲಿ ಗ್ರಾಮ ಚಾವಡಿಗಳಂತ ಇದ್ದು ಈ ಸುಮಾರು ನಮ್ಮ ಬಾಗಲಕೋಟೆ ತಾಲೂಕಲ್ಲಿ ತೊಂಬತ್ತು ಗ್ರಾಮಗಳಿದಾವೆ ಸರ್ ತೊಂಬತ್ತು ಗ್ರಾಮಗಳಲ್ಲಿ ಒಂದು ಎಂಟರಿಂದ ಹತ್ತು ವಿಲೇಜ್ ಅಲ್ಲಿ ಗ್ರಾಮ ಚಾವಡಿಗಳು ಬಿಟ್ರೆ ಯಾವ ವಿಲೇಜ್ ಅಲ್ಲೂ ಕೂಡ ಗ್ರಾಮ ಆಡಳಿತ ಅಧಿಕಾರಿಗಳು ಕುತ್ಕೊಳ್ಳಿಕ್ಕೆ ಒಂದು ಟೇಬಲ್ ಇಲ್ಲ ಕುರ್ಚಿ ಇಲ್ಲ ಒಂದು ಯಾವುದೇ ಟೆನ್ ಬೈ ಟೆನ್ ರೂಮ್ ಸಹನೂ ಇಲ್ಲ ಅವರಿಗೆ ನೀವು ರೂಮ್ ಅವ್ರು ಹೇಳ್ತಾರೆ ಮೇಲಾಧಿಕಾರಿಗಳಾಗಿರ್ಬೋದು ಅಥವಾ ಸರ್ಕಾರ ಮಟ್ಟದಲ್ಲಿ ಕೇಂದ್ರ ಸ್ಥಾನದಲ್ಲಿದ್ದು ಕೆಲಸಗಳನ್ನು ಮಾಡಿ ಅಂತ ಹೇಳ್ತಾರೆ ನಾವು ಮಾಡಲಿಕ್ಕೆ ತಯಾರಿದ್ದೀವಿ ಸರ್ ನಮಗೆ ಸುಸಜ್ಜಿತವಾದ ಕೊಠಡಿ ಯಾಕೆಂದ್ರೆ ರೈತರು ಬಂದು ಎಲ್ಲಿ ಕೊಡಬೇಕು ಈಗ ನಾವು ಹೋಗಿ ಹನುಮಪ್ಪನ ಗುಡಿನೇ ನಮಗೆ ಕಚೇರಿ ಆಗಿದೆ ಊರಲ್ಲಿ ಯಾವುದೋ ಬಡಿಸಲ್ಲಿ ಕಟ್ಟಿ ನಮ್ಗೆ ಕಚೇರಿ ಆಗಿದೆ ಆ ರೀತಿ ಆಗೋದು ಬೇಡ ಬದಲಾವಣೆ ಆಗಲಿ ಸ್ವ ತ್ವರಿತಗತಿಯಲ್ಲಿ ನಾವು ಸೇವೆ ಕೊಡೋಣ ಈಗ ನೋಡಿರಿ ಕಣ್ಣಾವಲಿ ಆ್ಯಪ್ ಹೇಳಿ ನಮಗೆ ಅಟೆಂಡೆನ್ಸ್ ಮಾಡ್ತಾ ಇದ್ದಾರೆ ಯಾವುದೋ ಒಂದು ನಮ್ಮ ಖಾಸಗಿ ಕಚೇರಿಗೆ ನಾವು ಕಣ್ಣಾವಲಿ ಆ್ಯಪ್ಗಳನ್ನು ಕೂಡಿಸ್ತಾ ಇದ್ದೀವಿ ಸರ್ಕಾರದವರು ಕೂಡಿಸಿ ಹೋಗಿದ್ದಾರೆ ಅದು ಸೇಫ್ ಅಲ್ಲ ಅದಕ್ಕೆ ಸರ್ಕಾರದಿಂದನೇ ನಮಗೊಂದು ಬಾಡಿಗೆ ಬತ್ತೆ ಅಥವಾ ನಾವು ನೋಡಿರಿ ಈಗ ನಾವು ಸಾಕಷ್ಟು ವಿಲೇಜ್ ಅಕೌಂಟೆಂಟ್ಗಳು ಕೈಲಿಂದ ಸಾವಿರ ಹದಿನೈದುನೂರ ಪ್ರತಿ ತಿಂಗಳು ರೆಂಟ್ ಕೊಟ್ಟು ನಾವು ಬಾಡಿಗೆ ಕಟ್ಕೊಂಡು ರೂಮ್ಗಳನ್ನು ವಿಲೇಜಲ್ಲೇ ಮಾಡ್ಕೊಂಡಿದ್ದೀವಿ ಸರ್ ನಮ್ಮ ನಂದು ಫಾರ್ ಎಕ್ಸಾಂಪಲ್ ಯಾವ ಗ್ರಾಮದಲ್ಲಿ ನಾನು ನೌಕರಿ ಮಾಡ್ತೇನೆ ಅದೇ ಗ್ರಾಮದಲ್ಲಿ ಒಂದು ರೂಮ್ಗಳನ್ನು ತಗೊಂಡು ಅವರಿಗೆ ತಿಂಗಳ ಸಾವಿರ ಹದಿನೈದುನೂರ ಬಾಡಿಗಳನ್ನು ಕೊಡ್ತಾ ಇದೀವಿ ನಾವು ಆ ರೀತಿ ಬಾಡಿಗೆ ನಮಗೆ ಬತ್ತೆ ಏನಾದ್ರೂ ನಮ್ಗೆ ಸರ್ ಇವರಿಗೆ ಅನೇಕ ಸಮಸ್ಯೆಗಳಿದೆ ಅದರಲ್ಲಿ ಹಣ್ಣು ಮಕ್ಕಳಿಗೆ ತುಂಬಾ ಆ ಗ್ರಾಮ ಲೆಕ್ಕಾಧಿಕಾರಿಗಳು ಮಾತನಾಡಿರುವಂತದ್ದು ಕನಿಷ್ಠ ಪಕ್ಷ ಒಂದು ಶೌಚಾಲಯ ಎಲ್ಲ ಗ್ರಾಮ ಚಾವಡಿಗಳಲ್ಲೇ ಮೊದಲ ಮೊದಲ ಸಾಂಸ್ಕೃತಿಕವಾಗಿ ಏನಿತ್ತು ಅದು ಸಾಂಪ್ರದಾಯಿಕವಾಗಿ ಏನಿತ್ತು ಅದೇ ತರಹ ಮುಂದುವರಿಯುತ್ತೆ ಆದ್ರೆ ಹೊಸದಾಗಿ ಯಾವುದೇ ರೀತಿಯಾದಂತಹ ಸೌಕರ್ಯಗಳನ್ನ ನಮ್ಗೆ ಕಲ್ಪಿಸಿಲ್ಲ ಸೊ ಆ ನಿಟ್ಟಿನಲ್ಲಿ ಇವತ್ತು ಬ್ರಿಟಿಷ್ ಕಾಲದಿಂದ ಏನ್ ಬಂದಿದೆ ಅದೇ ತರನೂ ನಮ್ಮ ಈ ಒಂದು ಕಚೇರಿಗಳು ಮುಂದುವರಿತವೆ ಸೊ ಇನ್ನಾದ್ರೂ ಈ ಒಂದು ಕಚೇರಿಗಳಿಗೆ ಆಧುನೀಕರಣ ಟಚ್ ಅನ್ನ ಕೊಡ್ಲಿ ಮತ್ತು ಅಲ್ಲಿನ ಸಂಪರ್ಕಗಳನ್ನ ಅಂದ್ರೆ ಈ ಮೂಲಭೂತ ಸಂಪರ್ಕಗಳು ಹೇಳ್ತವೆ ಅದರಲ್ಲೂ ಒಂದಿಷ್ಟು ಟೆಕ್ನಾಲಜಿಗಳನ್ನ ಇಂಪ್ರೂವ್ಮೆಂಟ್ ಮಾಡಲಿ ಆ ನಿಟ್ಟಿನಲ್ಲಿ ನಮ್ಮ ಒಂದಿಷ್ಟು ಪ್ರಾಬ್ಲಮ್ ಗಳನ್ನ ಸಾಲ್ವ್ ಮಾಡ್ಲಿ ಅಂತ ಹೇಳಿ ಇವತ್ತು ಗ್ರಾಮ ಅನಿರ್ದಿಷ್ಟ ಅವಧಿ ಒಂದು ಧರಣಿಯನ್ನ ಮಾಡ್ತಾ ಇದ್ದಾರೆ ಮತ್ತೊಂದು ರೋಚಕವಾಗಿರುವಂತಹ ವಿಭಿನ್ನವಾಗಿರುವಂತಹ ಮತ್ತೆ ಭೇಟಿ ಅಲ್ಲಿವರೆಗೆ ಒಂದೇ ಮಾತ್ರ ನಮಸ್ಕಾರ